ನಿಮ್ಗೂ ಗೊತ್ತಿದೆ, ನಿಮಗೆ ಹೇಳಕ್ಕಾಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ಕಾಗ್ತಿಲ್ಲ ನಿಮಗೆ.
ಒಂದು ಕಡೆಯಿಂದ ಪೊಲೀಸ್ನವರ ಕಾಟ, ಒಂದು ಕಡೆಯಿಂದ ನಮ್ಮ ಗಣಿ ವಿಜ್ಞಾನ ಈ ಇಲಾಖೆಯವರ ಕಾಟ.
ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ನಮ್ಮ ಜಿಲ್ಲೆನಲ್ಲಿ ಆ, ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ.
ಸಭಾಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ನೋಡಿ, ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ಸು ಮತ್ತೆ ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು. ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯುವುದಲ್ಲ ಸಭಾಧ್ಯಕ್ಷ, ನಿಮಗೆ ಗೊತ್ತಿದೆ, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನೂ ಇದು ನಡೀತಾ ಇದೆ. ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತಗೊಂಡು ಹೋದ್ರೆ ಅವನನ್ನು ಹಿಡಿಯುವಂಥದ್ದು, ಅದರ ಮೇಲೆ ಕೇಸ್ ಹಾಕುವಂಥದ್ದು. ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ, ತ್ರೀ ಎ ಎ ಅಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂಥ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟುವರೆಗೆ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು ಒಂಬತ್ತು ಜನ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ. ನಮ್ಮಲ್ಲೆಲ್ಲ ಜಾಯಿಂಟ್ ಆರ್ ಟಿ ಸಿ ಇರ್ತದೆ, ಸಪರೇಟ್ ಆರ್ ಟಿ ಸಿ ಬೇಕು, ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು ಎನ್ ಐ ಟಿ ಕೆಯಲ್ಲಿ ಮಣ್ಣನ್ನು ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ. ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ. ಅದಕ್ಕೆ ಒಂದು ಟನ್ನಿಗೆ ಇನ್ನೂರ ಅರವತ್ತ ಇನ್ನೂರ ಐವತ್ತಾರು ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಲ್ಲಿಗೆ. ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು ಎಪ್ಪತ್ತಾರು ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ. ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ತ್ರೀ ಎ ಅಲ್ಲಿ. ಇದರಲ್ಲಿ ಬಾಸ್ಕೈಟ್ ಅಂದ್ರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂಥದ್ದು, ಅದಕ್ಕೂ ಇದಕ್ಕನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂತ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ. ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ. ಇದನ್ನೆಲ್ಲ ಸಡಿಲಿಕೆ ಮಾಡಿ ಆರ್ ಟಿ ಸಿ ಮತ್ತೆ ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು. ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಕರಾಗಿದ್ದಾರೆ. ಒಂದು ಕಡೆಯಿಂದ ಪೊಲೀಸ್ನವರ ಕಾಟ, ಒಂದು ಕಡೆಯಿಂದ ನಮ್ಮ ಗಣಿ ವಿಜ್ಞಾನ ಈ ಇಲಾಖೆಯವರ ಕಾಟ. ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು, ಅದೊಂದು ನಾಲ್ಕೈದು ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ. ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು, ಆಯ್ತು ಕಾನೂನುಗಳನ್ನ ತರಲಿ, ನಮಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ, ಆದ್ರೂ ಸಡಿಲಿಕೆ ಮಾಡಬೇಕಲ್ಲ. ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ, ಈಗ ಒಂದು ನಾಲ್ಕೈದು ತಿಂಗಳಿಂದ ಯಾರು ಕೂಡ ಯಾರಿಗೂ ನಮ್ಮ ಏನು ಗಾರೆ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ. ಕಾನೂನು ಮಾಡ್ತೇವೆ ಕಾನೂನು ಮಾಡ್ತೇವೆ ನಾಡ್ದು ಮಾಡ್ತೇವೆ. ಮೂರು ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ. ಇದಕ್ಕೇನು ಕಾನೂನು ಮಾಡಲಿಕ್ಕೆ ಇದೇನು ದೊಡ್ಡ ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ, ಇದನ್ನು ಯಾರು ವಿರೋಧ ಮಾಡುವಂಥದ್ದಿಲ್ಲ. ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್, ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ, ಆದರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ. ಸಭಾಧ್ಯಕ್ಷ, ನಿಮ್ಮ ಮುಂದೆ ಹೇಳುವಂಥದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ, ಅಂದ್ರೆ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ.
ಓಕೆ
ಮಾನ್ಯ ಅಧ್ಯಕ್ಷರೇ,
ಇವತ್ತು ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದನ್ನು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷರೇ.
ಅದೇ ನಾಳೆ ಮೀಟಿಂಗ್ ಉಂಟಂತ ಹೇಳಿದಾರಲ್ಲ ಸಂಜೆ.
ಈ ಎಡ್ಡೆ ಗೊತ್ತುಂಡು, ದಯಮಲ್ತದ ಒಂಜಿ ಪರಿಹಾರ ಕೊರ್ಲೆ
ಮಾನ್ಯ ಅಧ್ಯಕ್ಷರೇ,
ಅಂದ್ರೆ ತುಳುಡು ಬಂದು ಅಕ್ಲೆ ಅರ್ಥ ಆಪುಂಡ ಈ.
ಸಭಾಧ್ಯಕ್ಷ.
ಸರ್
ಅಗಲಿಗೆ ಅರ್ಥ ಆವಡ, ನಮಕ್ ಅರ್ಥ ಆಗ್ಬಿಡುತ್ತೆ ಸಭಾಧ್ಯಕ್ಷ.
ಅರ್ಥ ಅಕ್ಲೆ ಅರ್ಥ ಎರಡು ಅರ್ಥ ಇನ್ನು.
ಸರ್ ಮಾನ್ಯ ಮಾನ್ಯ ಅಧ್ಯಕ್ಷರೇ, ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಕಳೆದ ನಾಲ್ಕೈದು ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ.
ಆಯ್ತಲ್ಲ.
ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ, ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತ ಹೇಳೋದನ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ಗಳನ್ನು ಮಾಡಿದ್ದಾರೆ. ಆದ್ರೆ ಫಲಪ್ರದ ಆಗ್ಲಿಲ್ಲ. ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳ್ತಾ ಏನ್ ಹೇಳಿದ್ರು ಅಂತಂದ್ರೆ, ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೂ ಸಮಸ್ಯೆ ಇಲ್ಲ. ನಮ್ಮ ಜಿಲ್ಲೆನಲ್ಲಿ ಆ, ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಇದರಲ್ಲಿ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ.
ಓಕೆ
ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ, ಅಲೋ ಬ್ರಿಕ್ಸ್ ಅಲ್ಲಿ ಮನೆ ಕಟ್ಟಿ ಅನ್ನೋಷ್ಟರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ, ನೀವು ತ್ರೀ ಎ ಮುಖಾಂತರ ಲೀಸನ್ ಏನ್ ಕೊಡ್ತೀರಿ, ಸ್ವಲ್ಪ ಸರಳೀಕೃತ ಮಾಡಿ. ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಇರೋ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಮರಳಿನ ಕುರಿತಂದ್ರೂ ಅಷ್ಟೇ, C R Z non C R Z ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ಮ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ತಕ್ಕಂತೆ ಎರಡನ್ನು ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ. ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು, ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ. ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ.
ಓಕೆ
ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಇದರಿಂದ. ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ, ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ, ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ. ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ, ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರುವಾಗ್ಬಿಟ್ಟಿದೆ. ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳಕಾಕರನ್ನ ಹಿಡಿಯೋದ್ ಬಿಟ್ಬಿಡಿ, ಕೆಂಪು ಕಲ್ಲು ಎಲ್ಲಿ ಹೋಗ್ತಿದೆ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ. ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಯಾವ ಇಲಾಖೆ ಹೆಂಗ್ ಹೆಂಗ್ ನಡೆಸಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ. ಮಾನ್ಯ ಗೃಹ ಸಚಿವರು ಇಲ್ಲಿದ್ದೀರಿ, ನಿಮ್ಮ ಅಧಿಕಾರಿಗಳಿಗೆ ಹೇಳಿ ನೀವು ಬೇರೆ ಕೆಲಸ ಮಾಡಿ, ಕೆಂಪು ಕಲ್ಲು ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತೇಳಿ ನಿಮ್ಮ ಅಧಿಕಾರಿಗಳಿಗೆ ಹೇಳಿ.
ಓಕೆ ಗಮನ ಸೆಳೆದಿದ್ದೀರಿ.
ಅವಾಗ ಆದಷ್ಟು ಸಮಸ್ಯೆಗಳು ಪರಿಹಾರ ಆಗುತ್ತೆ. ಅದನ್ನ ಬಿಟ್ಟು ಕೆಂಪು ಕಲ್ಲು ಹಿಡ್ಕೊಂಡು ನೋಡಿ, ಒಂದೊಂದು ಸ್ಟೇಷನ್ ಅಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಾರಿಗಳು ನಿಂತಿದೆ.
ಆಯ್ತು, ಈಗ ಬೇರೆ ಮಾತಾ. ಹೌದಪ್ಪ,
ಇದು ಇದು ಪರಿಸ್ಥಿತಿ ನಿಮಗೂ ಗೊತ್ತಿದೆ, ನಿಮಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ. ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ, ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ. ಹಾಗಾಗಿ ಸರ್ ಮಾನ್ಯ
ಆಯ್ತು
ಇಲ್ಲ
ಸರ್ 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 ಅವರು ಪ್ರಯತ್ನ ಮಾಡಿ ನಾಳೆ ಮೀಟಿಂಗ್
ಅಧ್ಯಕ್ಷರೇ, ಕೇರಳದ ಪಕ್ಕದಿಂದ ಕಲ್ಲು
ಅಧ್ಯಕ್ಷರೇ,
ಕರೆದಿದ್ದಾರೆ,
ತಗೊಂಡು ಬಂದ್ರೆ
ಆಯ್ತು
ಅಧ್ಯಕ್ಷರೇ ಒಂದು ನಿಮಿಷ,
ಅವರು ನಾಳೆ ಮೀಟಿಂಗ್ ಕರೆದಿದ್ದಾರೆ.
ಅದು.
ಒಂದು ಅವಕಾಶ ಕೊಡಿ.
I am suggest
ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ, ಯಾವ ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ನಾನು ಅದನ್ನೇ ಹೇಳಿದೆ, ಪ್ರಯತ್ನ ಮಾಡಿದ್ದಾರೆ.
I I am suggesting a way of
ಆದ್ರೆ ಸುಮ್ಮನೆ ಕಿರುಕುಳಗಳನ್ನು
ಆಯ್ತು, ಈಗ
ನಾನು
ಕೊಡೋದೇ ಇದರಲ್ಲಿ ಪದ್ಧತಿ ಆಗ್ಬಿಟ್ರೆ
ಮುಗೀತು.
ನಾನೊಂದು ಪರಿಹಾರ ನಿಮಗೆ ಸೂಚಿಸ್ತೇನೆ.
ಹೆಂಗಾಗುತ್ತೆ?